ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ vastudarpana news channel. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ವಿಜಯಪುರ ಜಿಲ್ಲೆಯ ದೇವ್ ಹಿಪ್ಪರಗಿ ತಾಲೂಕಿನ ಕಡಕೋಳ್ ಗ್ರಾಮದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ನಡೆದ ಕಲಿಕಾ ಹಬ್ಬ ಕ್ಲಸ್ಟರ್ನ ಎಲ್ಲ ವಿದ್ಯಾರ್ಥಿಗಳಿಗಾಗಿ ರಸಪ್ರಶ್ನೆ, ಗಟ್ಟಿ ಓದು, ಕೈಬರಹ, ಕತೆ ಹೇಳುವುದು, ಸಂತಸದಾಯಕ ಗಣಿತ, ಸ್ಮರಣಶಕ್ತಿ ಪರೀಕ್ಷೆ, ನೃತ್ಯ, ಭರತನಾಟ್ಯ, ಸಂವಿಧಾನ ಪೀಠಿಕೆ ಹಾಡು, ನೃತ್ಯ ಸ್ಪರ್ಧೆಗಳು ನಡೆದವು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಮನ್ ಪ್ರಣವ್ ಸ್ವರೂಪಿ ರಾಜ್ಯಗುರು ಮಹಾಲಿಂಗ ಸ್ವಾಮೀಜಿ ವಹಿಸಿದ್ದರು. ಯಳವಾರ್ ಸಿಆರ್ಪಿ ಶ್ರೀ ಮಹಾಂತೇಶ್ ಕಾಳಗಿ ಉದ್ಘಾಟನೆ ಮಾಡಿದ್ದರು. ಮುಖ್ಯ ಗುರುಗಳು ಶ್ರೀ ಬಸವರಾಜ್ ಹಾವಗೇರಿ ಸ್ವಾಗತಿಸಿದರು. ಕುಮಾರಿ ಸುಷ್ಮಾ ಔಟಿ ನಿರೂಪಿಸಿದರು. ಶ್ರೀಮತಿ ವಿಜಯಲಕ್ಷ್ಮಿ ಮಣಕಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಶ್ರೀ ನೀಲಕಂಠರಾವ್ ಹೆಬ್ಬಾಳ್, ಉಪಾಧ್ಯಕ್ಷರು ಶ್ರೀಮತಿ ನೂರ್ಜಾನ್ ಬೇಗಂ, ಸದಸ್ಯರು ಶ್ರೀ ಸಿದ್ದನಗೌಡ ಅಳಗಿ, ಹನುಮಂತ್ ನಾಯ್ಕ್ ನಾಯುಡಿ, ಪ್ರಭು ಬೊಮ್ಮನ್ಜೋಗಿ, ಸಂಗಮೇಶ್ವರ್ ಬೋವಿನಕಟ್ಟಿ, ಶ್ರೀಮತಿ ಶ್ರೀದೇವಿ ಹೂಗಾರ್, ಸುಕುಬಾಯಿ ಇಂಗಳಗಿ, ಶ್ರೀಮತಿ ಲಕ್ಷ್ಮೀಬಾಯಿ ಕಟ್ಟಳ್ಮೆಲಿ ಹಾಜರಿದ್ದರು. ಕ್ಲಸ್ಟರ್ ಶಾಲೆಯ ಎಲ್ಲ ಶಾಲಾ ಮುಖ್ಯಗುರುಗಳು, ಸಹಶಿಕ್ಷಕರು ಪಾಲ್ಗೊಂಡರು. ಇದೇ ಸಂದರ್ಭದಲ್ಲಿ ರಾಜ್ಯಮಟ್ಟ ಗ್ರಾಮೀಣ ಶಿಕ್ಷಕರ ರತ್ನ ಪ್ರಶಸ್ತಿಗೆ ಭಾಜನರಾದ ಶ್ರೀಮತಿ ಜೆ ಐ ಮೈತ್ರಿ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಂಪನ್ಮೂಲ ವ್ಯಕ್ತಿ ಶ್ರೀ ಮಹಾಂತೇಶ್ ಹಾಳ್ಕೇರಿ ಇವರನ್ನು ಸನ್ಮಾನಿಸಲಾಯಿತು.
ಸ್ವಾಗತ ಸುಸ್ವಾಗತ ಸ್ವಾಗತ ಕೋರುವೆವು, ಸುಸ್ವಾಗತ ಬಯಸುವೆವು. ಇಂದಿನ ಈ ಸಭೆ ತಂದಿದೆ ಶೋಭೆ, ನಡೆದಾಡುವ ಹಿರಿಯರಿಗೆ, ಈ ಊರಿನ ಪ್ರಮುಖರಿಗೆ ಸ್ವಾಗತ.
ಪುಷ್ಪಾರ್ಚನೆ ಕಾರ್ಯಕ್ರಮ. ಅದೇ ರೀತಿಯಾಗಿ ಈ ನಮ್ಮ ಸಮಾರಂಭದಲ್ಲಿ ಸಮೂಹ ಸಂಪನ್ಮೂಲ ವ್ಯಕ್ತಿಗಳು, ಕ್ರಿಯಾಶೀಲ ಶಿಕ್ಷಕರಾದ ಮಾಂತೇಶ್ ಕಾಳಗಿ ಸರ್ ಅವರಿಗೆ ಪುಷ್ಪಾರ್ಪಣೆಯನ್ನು ಕೆ ಜೆ ಶಾಲೆಯ ಸಹ ಶಿಕ್ಷಕರಾದ ಶ್ರೀ ಎ ಎಸ್ ಔಟಿ ಸರ್ ಅವರು ಬಂದು ಪುಷ್ಪಾರ್ಚನೆ ಮಾಡಬೇಕಾಗಿ ಸರ್ ವಿನಂತಿಸ್ಕೊಳ್ತೇವೆ. ಸಮೂಹ ಸಂಪನ್ಮೂಲ ವ್ಯಕ್ತಿಗಳು ಕಾರ್ಯಕ್ರಮದ ಕೇಂದ್ರ ಬಿಂದು. ವಿದ್ಯಾರ್ಥಿಗಳು ಚಪ್ಪಾಳೆ ತಟ್ಟುವುದರ ಮೂಲಕ ಈ ಒಂದು ಪುಷ್ಪ ಅರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಪುಷ್ಪಾರ್ಪಣೆ ಮಾಡಿದ ಹಾಗೂ ಸ್ವೀಕರಿಸಿದ.